ಅವ್ಯಕ್ತ ಬಾಬಾನ ಮುರಳಿಯ ಕೇಳಿ ಸುಖ ಶಾಂತಿ ಜೀವನದಿ ಎಂದೆಂದು ಬಾಳಿ. ಅವ್ಯಕ್ತ ಬಾಬಾನ ಮುರಳಿಯ ಕೇಳಿ ಸುಖ ಶಾಂತಿ ಜೀವನದಿ ಎಂದೆಂದು ಬಾಳಿ. ಅವ್ಯಕ್ತ ಬಾಬಾ. ಓಂ ಶಾಂತಿ. Good morning. ವಿಶೇಷವಾಗಿ ಅವ್ಯಕ್ತ ಬಾಬ್ದಾದರವರ ಮಹಾವಾಕ್ಯ, ಅರ್ಥಾತ್ ಶಿವ ಪರಮಾತ್ಮನ ಮುರಳಿಯಲ್ಲಿ ಅದ್ಭುತವಾದ ರಹಸ್ಯವನ್ನು ನಾವೆಲ್ಲರೂ ಗಮನಿಸಿದ್ದೇವೆ. ಇವತ್ತು ಆ ಒಂದು ವಿಚಾರದ ಬಗ್ಗೆ ಸೂಕ್ಷ್ಮವಾಗಿ ಗಮನ ನೀಡಿ. ಅವ್ಯಕ್ತ ಮುರಳಿಯಲ್ಲಿ ವಿಶೇಷವಾಗಿ ಇಂದಿನ ದಿನ ಬಹಳ ಮುಖ್ಯವಾದ ವಿಚಾರ ಇದೆ. ಮೋಜ್, ಮೌಜ್ ಮತ್ತು ಬೋಜ. ಈಗ ಬೋಜ ಅಂದರೆ ಅನೇಕ ಹೊರೆ ಇರುತ್ತೆ ನಮ್ಮ ಜೀವನದಲ್ಲಿ. ಅನೇಕ ಹೊರೆಯನ್ನು ನಾವು ಗಮನಿಸ್ತಾ ಇರ್ತೇವೆ. ಲೌಕಿಕವಾಗಿ ಬೋಜ ಅಥವಾ ಹೊರೆಯನ್ನು ನಾವು ಗಮನಕ್ಕೆ ತಂದುಕೊಳ್ಳೋದಿದ್ರೂ ಸಹ ಅದು ಇರುತ್ತೆ ಕೆಲವೊಮ್ಮೆ. ಆದರೆ ಬಹಳ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಜೀವನ ನಡೆಸ್ತಾ ಇರುವಾಗ ಕೆಲವೊಮ್ಮೆ ಕೆಲವೊಂದು ಕಾರ್ಯಗಳಿಂದ ನಾವು ಹೊರೆ ಅಂತ ಅಂದ್ಕೊಳ್ತೀವಿ. ಅದು ಬೋಜ ಅಥವಾ ಹೊರೆ, ಕರ್ಮದ ಲೆಕ್ಕಾಚಾರ ಇರ್ಬೋದು ಅಥವಾ ದಿನನಿತ್ಯ ಸೇವೆಯ ಕೆಲಸದಲ್ಲಿ ಕಾರ್ಯಗಳಲ್ಲಿ ಒತ್ತಡ ಇರೋದು, ಅದು ಹೊರೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಆ ಹೊರೆ ನಮ್ಮ ಜೀವನದಲ್ಲಿ ಇರಬಾರ್ದು ಅಥವಾ ಬೋಜ ಇರಬಾರ್ದು ಅಂತಂದರೆ ವಿಶೇಷವಾಗಿ ಮೌಜ್ ಮತ್ತು ಮಜಾ. ನೋಡಿ ಎಷ್ಟು ಜೋಡಿ ಶಬ್ದಗಳು. ಮೌಜ್ ಆಮೇಲೆ ಹೇಳ್ತೀನಿ. ಮಜಾ ಅಂದರೆ ಖುಷಿ ಅನುಭವ ಮಾಡಬೇಕು ಅಂದರೆ ರುಹಾನಿಯತ್ ಖುಷಿ, ಪಾಸಿಟಿವ್ ಆಗಿ ಮೌಜ್ ಆಗಿರೋದು ಅಥವಾ ಪಾಸಿಟಿವ್ ಆಗಿ ಮಜಾ ಮಾಡುವಂಥದ್ದು. ಇದನ್ನು ನಾವು ಹೇಗೆ ಹೇಳ್ತೀವಿ? ಸತ್ಯುಗದ ವಾತಾವರಣ ವಿಚಾರವನ್ನು ನೆನಪು ಮಾಡಿದ್ರೆ ಆ ಒಂದು ವಾತಾವರಣದಲ್ಲಿ ಈ ರೀತಿ ನೋಡಿ ಪ್ರಕೃತಿಯ ಮಡಿಲಿನಲ್ಲಿ ಓಡಾಡ್ತಾ ಇದ್ದರೆ ಆವಾಗ ನಮಗೊಂದಷ್ಟು ಮೌಜು ಅಥವಾ ಭಾಳಷ್ಟು ಮೌಜು ಸಿಗುತ್ತೆ. ಅರ್ಥಾತ್ ಆ ಮಜಾವನ್ನು ಅನುಭವ ಮಾಡ್ತೀವಿ. ಆ ಮಜಾ ಅನುಭವ ಮಾಡೋದರ ಜೊತೆಗೆ ಸಂಗಮಯುಗದ ಮೌಜ್ ಅನುಭವ ಮಾಡಬೇಕು ಅಂತಂದರೆ ಆ ಪರಂಧಾಮದಲ್ಲಿ ನಿರಾಕಾರ ಶಿವಬಾಬಾ ಅಥವಾ ಶಿವ ಪರಮಾತ್ಮನನ್ನು ನೆನಪು ಮಾಡೋದ್ರಿಂದ ಆ ಶಿವ ತಂದೆ ಬ್ರಹ್ಮ ತಂದೆಯ ಮೂಲಕ ಏನೊಂದು ಚಮತ್ಕಾರ ಮಾಡಿದ್ದಾರೆ ಅದೆಲ್ಲವನ್ನು ಅನುಭವ ಮಾಡಿದರೆ ಖಂಡಿತವಾಗಿಯೂ ನಾವು ಸಂಗಮಯುಗದ ಮೌಜ್ ದಿನನಿತ್ಯ ಜೀವನದಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ. ನೋಡಿ, ಜೋಡಿ ಶಬ್ದ ಮಜಾ, ಮೌಜ್ ಹಾಗೂ ಬೋಜ್. ಬೋಜ ಇರಬಾರ್ದು, ಹೊರೆ ಇರಬಾರ್ದು, ಆದರೆ ಮೌಜ್ ಇರಬೇಕು, ಮಜಾ ರುಹಾನಿಯತ್ತಾಗಿ ಪಾಸಿಟಿವ್ ಆಗಿ. ಧನ್ಯವಾದಗಳು. Thanks to Shiv Baba, thanks to God. Om Shanti.
Om Shanti. Shanti. Om.